ಎಲ್ಲರಿಗೂ ನಮಸ್ಕಾರಗಳು. ಬೆಳಗ್ಗಿನ ತಿಂಡಿಗೆ ಈ ರೀತಿ ಹುಣಸೆಹಣ್ಣಿನ ಚಿತ್ರಾನ್ನ ಮಾಡ್ಕೊಂಡ್ರೆ ತುಂಬಾ ರುಚಿಕರವಾಗಿರುತ್ತೆ. ಮೊದಲಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆನ ಕಾಯೋಕ್ಕೆ ಒಂದು ಪ್ಯಾನಲ್ಲಿ ಹಾಕಬೇಕಾಗುತ್ತೆ. ಎಣ್ಣೆ ಕಾದ ನಂತರ ಲೋ ಫ್ಲೇಮಲ್ಲೇನೆ ಒಂದು ಸ್ಪೂನಷ್ಟು ಸಾಸಿವೆ. ನೋಡಿ, ಈಗ ಎಣ್ಣೆ ಕಾದಿದೆ. ಎಣ್ಣೆ ಕಾದ ನಂತರ ಒಂದು ಸ್ಪೂನಷ್ಟು ಸಾಸಿವೆ, ಹಾಗೆ ಸಾಸಿವೆ ಚಿಟಪಟ ಅಂದಿದ್ದಾದಮೇಲೆ ನಿಮ್ಮ ಖಾರಕ್ಕೆ ಅನುಸಾರವಾಗಿ 8ರಿಂದ 10 ಒಣಮೆಣ್ಸಿನ್ಕಾಯಿಗಳನ್ನ ನಾನು ಹಾಕ್ಕೊತಾ ಇದ್ದೀನಿ. ನೀವು ನಿಮಗೆ ಅನುಕೂಲ ಆಗುವಷ್ಟು ಖಾರ ಹಾಕ್ಕೊಳ್ಳಿ. ಇದಕ್ಕೆ ಒಣಮೆಣ್ಸಿನ್ಕಾಯಿ ಬದಲು ಹಸಿರು ಮೆಣಸಿನ್ಕಾಯಿ ಸಹ ಹಾಕ್ಕೊಬೋದು. ಆನಂತರ ಒಂದು ಮೀಡಿಯಮ್ ಹಿಡಿಯೋಷ್ಟು ಕರ್ಬೇವಿನ ಸೊಪ್ಪು ಸಹ ಸೇರಿಸ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹುರಿದಿದ್ದಾದ ನಂತರ ಒಂದು 8ರಿಂದ 9 ಬೆಳ್ಳುಳ್ಳಿ ಇಲ್ಕುಗಳನ್ನ ಸಹ ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಇಲ್ಕುಗಳ ಕೆಂಪು ಬಣ್ಣ ಬಂದ ನಂತರ ಕಡಲೆ ಬೀಜನ ಸಹ ಸೇರಿಸ್ಕೊಬೇಕು. ಲೋ ಫ್ಲೇಮಲ್ಲೇ ಹುರಿಬೇಕಾಗತ್ತೆ. ಕಡಲೆ ಬೀಜ ಹುರಿತಾ ಇದ್ದರೆ ಅದು ಕ್ರಿಸ್ಪಿನೆಸ್ ಬರಬೇಕು, ಅಲ್ಲಿ ತನಕ ಹುರಿಬೇಕು. ಕಡಲೆ ಬೀಜ ಕ್ರಿಸ್ಪಿನೆಸ್ ಇಲ್ಲ ಅಂದರೆ ತಿನ್ನೋಕ್ಕಾಗೋದಿಲ್ಲ, ಚಿತ್ರಾನ್ನ ಚೆನ್ನಾಗಿರೋದಿಲ್ಲ ಅದು. ಹಾಗಾಗಿ ಅನ್ನದ ಮಧ್ಯದಲ್ಲಿ ಸಿಗ್ತಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ನಂತರ ಒಂದೆರಡು ಸ್ಪೂನಷ್ಟು ಕಡಲೆ ಬೇಳೆ, ಇದನ್ನು ಸಹ ಕೆಂಪು ಬಣ್ಣ ಬರೋವರೆಗೂ ಹುರ್ಕೊಬೇಕಾಗುತ್ತೆ. ಈ ರೀತಿ ಹುರಿದಿತ್ತು ಅಂದರೆ ಅನ್ನದ ಸೆಂಟ್ರಲ್ಲಿ ನಮಗೆ ತಿಂತ ನಂತರ ಒಂದು ಸ್ಪೂನಷ್ಟು ಹೆಸರುಬೇಳೆ ಸಹ ಸೇರಿಸ್ತಾ ಇದ್ದೀನಿ. ಇದು ಸಹ ಒಳ್ಳೆ ಟೇಸ್ಟ್ ಕೊಡುತ್ತೆ ಚಿತ್ರಾನ್ನಕ್ಕೆ. ಹೆಸರುಬೇಳೆನೂ ಸೇರಿಸಿದ ನಂತರ ಒಂದು ಸ್ಪೂನಷ್ಟು ಎಳ್ಳು, ಬಿಳಿ ಎಳ್ಳು, ಇದನ್ನು ಸಹ ಸೇರಿಸಿದ್ರೆ ಚಿತ್ರಾನ್ನ ಗೊಜ್ಜು ಒಳ್ಳೆ ಸ್ಪೈಸಿಯಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಮತ್ತು ಇದು ದೇಹದಲ್ಲಿರೋ ಕೊಬ್ಬಿನಂಶನ ಇದು ಕಡಿಮೆ ಮಾಡುತ್ತೆ. ಹಾಗಾಗಿ ನಂತರ ಒಂದು ಅರ್ಧ ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ ಸಹ ಸೇರಿಸ್ತಾ ಇದ್ದೀನಿ. ಉದ್ದಿನಬೇಳೆನೂ ಅಷ್ಟೇ ಚಿತ್ರಾನ್ನಕ್ಕೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಇದಿಷ್ಟು ನಾನು ಲೋ ಫ್ಲೇಮಲ್ಲೇ ಚೆನ್ನಾಗಿ ಹುರಿಬೇಕಾಗುತ್ತೆ. ಕಾಳುಗಳು ಕ್ರಿಸ್ಪಿನೆಸ್ ಬಂತು ಅಂದರೆ ಚಿತ್ರಾನ್ನ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಕ್ರಿಸ್ಪಿನೆಸ್ ಇಲ್ಲ ಅಂದರೆ ಒಂಥರ ಹಸಿ ಹಸಿ ವಾಸನೆ ಬರುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಎಲ್ಲ ಚೆನ್ನಾಗಿ ಹುರಿದಿದ್ದಾದಮೇಲೆ ಒಂದು 5 ನಿಮಿಷ ಮುಂಚಿತವಾಗಿ ಹುಣಸೆಹಣ್ಣನ್ನು ಒಂದು ಬೌಲಲ್ಲಿ ನೆನೆಸಿಟ್ಕೊಬೇಕಾಗತ್ತೆ. ಹುಣಸೆ ರಸನ ಈಗ ಹಿಂಡ್ಕೊಬೇಕು ಇದಕ್ಕೆ. ಹಾಗಾಗಿ ಹುಣಸೆಹಣ್ಣು ನೆನೆಸಿಡ್ತಂದರೆ ಬೇಗನೆ ರಸ ಬಿಡುತ್ತದೆ. ಹಾಗಾಗಿ ಒಂದೆರಡು ನಿಮಿಷ ಮುಂಚಿತವಾಗಿ ನೆನೆಸಿಟ್ಕೊಂಡು ರೆಡಿ ಮಾಡಿಟ್ಕೊಂಡಿರಬೇಕು ಬೌಲಲ್ಲಿ. ಇದು ಸಹ ಕೆಂಪು ಬಣ್ಣ ಬರೋವರೆಗೂ ಹುರಿದಿದ ನಂತರ ಬೆಳಗ್ಗಿನ ಲಂಚ್ ಬಾಕ್ಸ್ ರೆಸಿಪಿಗೆ ಬಹಳ ಬೇಗನೆ ಮಾಡುವಂತಹ ತಿಂಡಿ ಇದಾಗಿದೆ. ನಿಂಬೆಹಣ್ಣಿನ ರೇಟೆಲ್ಲ ಜಾಸ್ತಿ ಇದ್ದಾಗ ಈ ರೀತಿ ಹುಣಸೆಹಣ್ಣಿನ ಚಿತ್ರಾನ್ನ ಮಾಡ್ಕೊಂಡ್ರೆ ತುಂಬಾ ಉಳಿತಾಯನೂ ಆಗುತ್ತೆ ಮತ್ತು ಒಳ್ಳೆ ಹೆಲ್ತಿನೂ ಸಹ ಆಗುತ್ತೆ. ಹುಣಸೆಹಣ್ಣಲ್ಲಿ ಎಷ್ಟೋ ರೀತಿ ವಿಟಮಿನ್ಸ್ ಇದೆ, ಆ ವಿಟಮಿನ್ಸಿಂದ ತುಂಬ ಉಪಯೋಗ ಆಗುತ್ತೆ. ನಂತರ ಒಂದು 10 ಗೋಡಂಬಿ ಚೂರುಗಳನ್ನ ಸಹ ಸೇರಿಸ್ತಾ ಇದ್ದೀನಿ. ಚಿತ್ರಾನ್ನ ಒಳ್ಳೆ ರುಚಿಕರವಾಗಿ ಆಗುತ್ತೆ ಗೋಡಂಬಿ ಸೇರಿಸೋದ್ರಿಂದ. ಆ ನಂತರ ಸಣ್ಣಗೆ ಹೆಚ್ಚಿಟ್ಟಂಥ ಈರುಳ್ಳಿ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಮೆಂಬರ್ಸ್ ಇದ್ದಾರೆ ಆ ಶಕ್ತಿ ಅನುಸಾರವಾಗಿ ನೀವು ಈರುಳ್ಳಿನ ಉದುರಿಸ್ಕೊಳ್ಳಿ ಸಣ್ಣಗೆ. ಇದನ್ನು ಸಹ ಕೆಂಪು ಬಣ್ಣ ಬರೋವರೆಗೂ ಹುರಿಬೇಕಾಗುತ್ತೆ. ಈ ರೀತಿ ನೋಡಿ ಬಂದಾದಮೇಲೆ ನೆನೆಸಿಟ್ಕೊಂಡಂತಹ ಹುಣಸೆಹಣ್ಣು ಅದು ರಸ ಬಿಟ್ಟಿದೆ. ಈ ರೀತಿ ಕಿವುಚಬೇಕು. ಪಲ್ಪನ್ನು ಹಾಕಬಾರ್ದು, ಬರೀ ರಸ ಮಾತ್ರ ಹಾಕಬೇಕು. ಜಾಸ್ತಿ ನೀರು ಹಾಕಿ ಮಾಡ್ಕೊಬಾರ್ದು. ಹುಣಸೆ ರಸ ಒಂದು ಸ್ವಲ್ಪ ಗಟ್ಟಿ ಇರಬೇಕು. ನೀರೇನಾದ್ರು ಇತ್ತು ಅಂದರೆ 1 ಆರ್ 2 ಡೇಸ್ ನೀವು ಹುಣಸೆ ಹಣ್ಣಿನ ಚಿತ್ರಾನ್ನ ಗೊಜ್ಜನ್ನ ಇಡೋಕ್ಕಾಗೋದಿಲ್ಲ, ವಾಸನೆ ಬಂದ್ಬಿಡುತ್ತೆ. ಹಾಗಾಗಿ ನೋಡಿ ಈ ರೀತಿ ಗಟ್ಟಿಗೆ ಕಲಸ್ಕೊಂಡಿರಬೇಕು. ಹುಣಸೆ ಹಣ್ಣಿನ ಮಿಕ್ಕಂತಹ ಪಲ್ಪ್ಗಳನ್ನ ಅದು ತೆಗೆದುಬಿಡ್ಬೇಕು. ಅದನ್ನು ಚಿತ್ರಾನ್ನದ ಬೌಲ್ಗೆ ಹಾಕಬಾರ್ದು. ಹಾಗಾಗಿ ನೋಡಿ ಪಲ್ಪ್ ತೆಗೆದಾಕಿದ್ದೀನಿ, ಬರೀ ರಸ ಮಾತ್ರ ಹಿಂಡ್ಕೊಂಡಿದ್ದೀನಿ. ಈರುಳ್ಳಿ ಸಹ ಕೆಂಪು ಬಣ್ಣ ಬಂದಿದೆ. ಇದು ಅಷ್ಟೇ ಒಂದೆರಡು ನಿಮಿಷ ಕುದಿಬೇಕಾಗುತ್ತೆ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಮತ್ತು ನಿಮಗೆ ಬೇಕು ಬೇಕು ಅಷ್ಟು ನೀವು ಅರಿಶಿಣದ ಪುಡಿ ಸೇರಿಸ್ಕೊಳ್ಳಿ. ಇದು ಸಹ ಒಳ್ಳೆ ಟೇಸ್ಟ್ ಕೊಡುತ್ತೆ ಅರಿಶಿಣ ಪುಡಿ ಹಾಕೋದ್ರಿಂದ. ಆ ನಂತರ ಚೆನ್ನಾಗಿ ಒಂದೆರಡು ನಿಮಿಷ ಕುದಿಸ್ಬೇಕಾಗುತ್ತೆ ಹುಣಸೆ ಹುಳಿ. ನೋಡಿ ಈ ರೀತಿ ಒಂದು ತಟ್ಟೆ ಮುಚ್ಚಿಬಿಡ್ತು ಅಂದರೆ ಹಬೆನಲ್ಲೇ ಬೇಯ್ಕೊಳತ್ತೆ, ಆವಾಗ ಚೆನ್ನಾಗಾಗುತ್ತೆ. ನಾವು ಎಷ್ಟು ಚೆನ್ನಾಗಿ ಬೇಯಿಸ್ತೀವೋ ಅಷ್ಟು ಚೆನ್ನಾಗಾಗುತ್ತೆ. ಮತ್ತು ಹುಣಸೆ ಹಣ್ಣಿನ ಚಿತ್ರಾನ್ನನ 2ರಿಂದ 3 ದಿನ ಸ್ಟೋರ್ ಮಾಡಿ ಯೂಸ್ ಮಾಡ್ಬೋದು. ನಂತರ ಸ್ವಲ್ಪ ತೆಂಗಿನ ತುರಿ ಸಹ ಸೇರಿಸ್ತಾ ಇದ್ದೀನಿ. ನಿಮಗೆ ಬೇಕಾದ್ರೆ ಕೊತ್ತಂಬರಿ ಚೂರುಗಳನ್ನ ಸಹ ಸೇರಿಸ್ಕೊಬೋದು. ಹೀಗೆ ಮಾಡಿ ಒಂದೆರಡು ನಿಮಿಷ ಹಬೆನಲ್ಲಿ ಮುಚ್ಚಿಡ್ತು ಅಂದರೆ ಹುಣಸೆ ಹುಳಿಯ ರಸ ಎಲ್ಲ ಹಿಂಗೋಗ್ಬಿಡುತ್ತೆ. ಅದು ಈ ಈರುಳ್ಳಿ ಎಲ್ಲ ಹೀರ್ಕೊಳತ್ತೆ, ಆಗ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಒಂದೆರಡು ನಿಮಿಷ ಆರಕ್ಕೆ ಬಿಡಬೇಕಾಗುತ್ತೆ. ಮೊದಲೇ ಮಾಡಿಟ್ಕೊಂಡಂತಹ ಅನ್ನ ಒಂದು ಮಾಡಿಬಿಟ್ಟು ಒಂದೆರಡು ನಿಮಿಷ ಅದನ್ನು ಆರಿಕ್ಬೇಕಾಗುತ್ತೆ. ಬಿಸಿ ಅನ್ನ ಕಲ್ಸೋಕ್ಕೋದ್ರೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಹಾಗಾಗಿ ನೋಡಿ ಈ ರೀತಿ ಅನ್ನ ಮೊದಲೇ ಮಾಡಿ ಅದನ್ನು ಆರಿಸ್ಕೊಂಡಿದ್ದೀನಿ. ಅದನ್ನು ಈ ರೀತಿ ಚಿತ್ರಾನ್ನದ ಬೌಲ್ಗೆ ಹಾಕ್ಕೊಂಡು ಕಲಸ್ಕೊಬೇಕಾಗುತ್ತೆ. ಈ ಹಂತದಲ್ಲೇ ನಿಮಗೇನೋ ಉಪ್ಪೇನಾದ್ರು ಬೇಕು ಅನಿಸಿದ್ರೆ ಸೇರಿಸ್ಕೊಬೋದು. ನೋಡಿ ಈ ರೀತಿ ಮಾಡಿದ್ರೆ ಹುಣಸೆಹಣ್ಣಿನ ಚಿತ್ರಾನ್ನ ರೆಡಿಯಾಗುತ್ತೆ. ಈ ರೈಸ್ ಐಟಮ್ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ಮರೆಯದ ಹಾಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.